ಇದು ಗಣಿ ಹಗರಣವನ್ನ ಕೂಡ ಮೀರಿಸುವಂತಹ ದೊಡ್ಡ ದಂಧೆ. ಬಳ್ಳಾರಿಯಲ್ಲಿ ಹಾಡ ಹಗಲೆ ಕೋಟಿ ಕೋಟಿ ಲೂಟಿ ನಡೀತಾ ಇದೆ. ಮುಖ್ಯಮಂತ್ರಿಗಳೇ ಹಾಗೆ ಬಳ್ಳಾರಿ ಉಸ್ತುವಾರಿ ಸಚಿವರೇ ಈ ಸುದ್ದಿಯನ್ನ ನೋಡಿ. ನಕಲಿ ಜಿಎಸ್ಟಿ ಬಿಲ್, ನಕಲಿ ಪರ್ಮಿಟ್, ನಕಲಿ ಕಂಪನಿ ಎಲ್ಲವೂ ಕೂಡ ಇಲ್ಲಿ ಫೇಕ್ ಫೇಕ್. ಈ ಅಕ್ರಮ ದಂಧೆಯಿಂದಲೇ ಸರ್ಕಾರಕ್ಕೆ ನೂರಾರು ಕೋಟಿ ದೋಖಾ ಮಾಡಲಾಗ್ತದೆ. ಬಳ್ಳಾರಿಯಲ್ಲಿ ಅಕ್ರಮ ಸ್ಪಾಂಜ್ ಐರನ್ ದಂಧೆ ನಡೀತಾ ಇರುವಂತದ್ದು. ಝೀರೋ ಮೆಟೀರಿಯಲ್ ಫೇಕ್ ಬಿಲ್ನಲ್ಲಿ ಚೆನ್ನೈ, ಹೈದರಾಬಾದ್ಗೆ ಸಾಗಣೆಯನ್ನ ಮಾಡಲಾಗ್ತದೆ. ನಕಲಿ ಬಿಲ್ನಲ್ಲಿ ಸಾಗಾಟವಾಗ್ತದೆ ಕೋಟಿ ಕೋಟಿ ಮೌಲ್ಯದ ಸ್ಪಾಂಜ್ ಐರನ್. ಈ ದಂಧೆಕೋರರ ಪ್ರತಿದಿನದ ಸಂಪಾದನೆ ಕೂಡ ಕೋಟಿ ಕೋಟಿಯನ್ನ ದಾಟತ್ತೆ. ನಕಲಿ ಜಿಎಸ್ಟಿ ಬಿಲ್ ಅನ್ನ ರೆಡಿ ಮಾಡಿ ಕೋಟಿ ಕೋಟಿ ಮೆಟೀರಿಯಲ್ ಅನ್ನ ಎಕ್ಸ್ಪೋರ್ಟ್ ಮಾಡಲಾಗ್ತದೆ. ಈ ದಂಧೆಕೋರರ ಬೆನ್ನಿಗಿದ್ದಾರೆ ಲೋಕಲ್ ಪುಡಾರಿಗಳು ಹಾಗೆ ಪೊಲೀಸ್ ಡೀಲರ್ಗಳು. ಸ್ವಲ್ಪ ಯಾಮಾರಿದ್ರು ಕೂಡ ಸಾವಿರಾರು ಕೋಟಿ ಕಬ್ಬಿಣದ ಅದಿರು ವಿದೇಶದ ಪಾಲಾಗತ್ತೆ. ಹತ್ತು ವರ್ಷದಿಂದ ಈ ದಂಧೆ ನಡೀತಾ ಇರುವಂತದ್ದು. ಇನ್ನು ಹದಿನಾಲ್ಕು ಫೇಕ್ ಕಂಪನಿ ಹೆಸರಲ್ಲಿ ನಕಲಿ ಜಿಎಸ್ಟಿ ಬಿಲ್ಗಳನ್ನ ಕೂಡ ಇಲ್ಲಿ ರೆಡಿ ಮಾಡಿಕೊಳ್ಳಲಾಗಿರುವಂತದ್ದು. ದಂಧೆಯ ಕಿಂಗ್ ಪಿನ್ ಕೈಲಾಶ್ ಹತ್ತು ವರ್ಷದಿಂದ ಕೂಡ ಲೂಟಿಯನ್ನ ನಡೆಸ್ತಾ ಇದ್ದಾರೆ. ಸಿಮೆಂಟ್ ವ್ಯಾಪಾರಿಯಾಗಿದ್ದಂತಹ ಈತ ಈಗ ಸಾವಿರಾರು ಕೋಟಿಯ ಒಡೆಯ. ಲಾರಿಗಳನ್ನ ತಡೆದು ಪೊಲೀಸರು ಪರಿಶೀಲಿಸಿದಂತಹ ಸಂದರ್ಭದಲ್ಲಿ ನಕಲಿ ಜಿಎಸ್ಟಿ ದಂಧೆ ಪತ್ತೆಯಾಗಿದೆ. ಗಣಿ ದೊರೆಗಳನ್ನ ಕೂಡ king pin Kailash side line ಮಾಡಿದ್ದಾನೆ. ರಾಜಕಾರಣಿಗಳನ್ನ ತನ್ನ ಕೈ ಬೆರಳಿನಲ್ಲಿ ಕುಣಿಸುವಂತಹ ಕಿಂಗ್ ಪಿನ್ ಇವನು. ಇವನೇ ನೋಡಿ ಫೋಟೋದಲ್ಲಿ ಗಮನಿಸ್ತಾ ಇರುವಂತಹ ಕಿಂಗ್ ಪಿನ್ ಕೈಲಾಶ್. ಈತ ಹತ್ತು ವರ್ಷಗಳ ಹಿಂದೆ ಇಟ್ಕೊಂಡಿದ್ದು ಕೇವಲ ಒಂದು ಸಿಮೆಂಟ್ ಅಂಗಡಿ ಅಷ್ಟೇ. ಈತ ಸಿಮೆಂಟ್ ವ್ಯಾಪಾರಿ ಅಷ್ಟೇ. ಆದ್ರೆ ಇವತ್ತು ಸಾವಿರಾರು ಕೋಟಿ ಒಡೆಯ. ಯಾಕಂದ್ರೆ ನಕಲಿ ಜಿಎಸ್ಟಿ ಬಿಲ್ಗಳನ್ನ ರೆಡಿ ಮಾಡಿ ಕೋಟಿ ಕೋಟಿ ಲೂಟಿ ಹೊಡಿತಾ ಇರುವಂತಹ ಈತ ಕಿಂಗ್ ಪಿನ್ ಆಗಿ ಈಗಾಗಲೇ ಚೇಂಜ್ ಆಗಿದ್ದಾನೆ. ಸ್ಪಾಂಜ್ ಐರನ್ ದಂಧೆಗಾಗಿ ಹದಿನಾಲ್ಕು ನಕಲಿ ಕಂಪನಿಗಳನ್ನ ಕೂಡ ಬಳಸ್ಕೊಳ್ತಾ ಇದ್ದಾನೆ ಇದೇ ಕಿಂಗ್ ಪಿನ್ ಕೈಲಾಶ್. ಯಾವುದೇ ಕ್ಷಣ ಕೂಡ ಕೈಲಾಶನ್ನ ಅರೆಸ್ಟ್ ಮಾಡಿ ವಿಚಾರಣೆಗೆ ಕರೆತರುವಂತಹ ಸಾಧ್ಯತೆ ಇದೆ ಪೊಲೀಸರು. ಈಗಾಗಲೇ ಸಾಕಷ್ಟು ತನಿಖಾ ಸಂಸ್ಥೆಗಳು ಕೂಡ ಈತನ ಈ ದಂಧೆಯ ಬಗ್ಗೆ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಸದ್ಯ ಪೊಲೀಸರು ಕೂಡ ಮೂರ್ ಮೂರು ಎಫ್ಐಆರ್ ಗಳನ್ನ ಈಗಾಗಲೇ ದಾಖಲಿಸಿದ್ದಾರೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಕಲಿ ಬಿಲ್ಗಳನ್ನ ರೆಡಿ ಮಾಡಿ, ಈ ರೀತಿ ನಕಲಿ ಜಿಎಸ್ಟಿ ಬಿಲ್ ಅನ್ನ ರೆಡಿ ಮಾಡಿ ವಿದೇಶಕ್ಕೆ ರವಾನೆ ಮಾಡಲಾಗ್ತದೆ. ಕಳೆದ ಹತ್ತು ವರ್ಷಗಳಿಂದಲೂ ಕೂಡ ಇದನ್ನೇ ದಂಧೆಯಾಗಿ ರೂಪಿಸಿಕೊಂಡಿರುವಂತಹ ಕಿಂಗ್ ಪಿನ್ ಕೈಲಾಶ್ ಈಗ ಸಾವಿರಾರು ಕೋಟಿಯ ಒಡೆಯ. ಹತ್ತು ವರ್ಷಗಳ ಹಿಂದೆ ಕೇವಲ ಸಿಮೆಂಟ್ ವ್ಯಾಪಾರಿಯಾಗಿದ್ದಂತಹ ಈತ ಈಗ ನೂರಾರು ಕೋಟಿ ಸಾವಿರಾರು ಕೋಟಿ ಒಡೆಯ ಅಂತ ಹೇಳಿದ್ರೆ ಅದೆಷ್ಟು ಅಕ್ರಮವನ್ನ ಮಾಡಿದ್ದಾನೆ ಅನ್ನುವಂಥದ್ದು ಕೂಡ ಗೊತ್ತಾಗತ್ತೆ. ಹದಿನಾಲ್ಕು ಫೇಕ್ ಕಂಪನಿಗಳ ಹೆಸರಲ್ಲಿ ಜಿಎಸ್ಟಿ ಬಿಲ್ ಅನ್ನ ಕೂಡ ರೆಡಿ ಮಾಡಿ ಈತ ಮಾಡಿರುವಂತದ್ದು ಕೋಟಿ ಕೋಟಿ ದೋಖ.
ಸ್ಪಾಂಜ್ ಐರನ್ ದಂಧೆಯನ್ನೇ ಬಿಸ್ನೆಸ್ ಆಗಿಟ್ಕೊಂಡಿರುವಂತಹ ಈತನಿಗೆ ಲೋಕಲ್ ಪುಡಾರಿಗಳ ಸಾಥಿದೆ, ಕೆಲವರು ಡೀಲ್ ಮಾಡಿಕೊಂಡಿರುವಂತಹ ಪೊಲೀಸರ ಸಾಥಿದೆ. ಜೊತೆಗೆ ರಾಜಕಾರಣಿಗಳನ್ನ ಕೂಡ ಈತ ತನ್ನ ಕೈ ಬೆರಳಿನ ಅಂಚಲ್ಲಿ ಆಟ ಆಡಿಸ್ತಾನೆ ಎನ್ನುವ ಮಾಹಿತಿ ಕೂಡ ಇರುವಂತದ್ದು. ಇನ್ನಾದ್ರೂ ಸಿಎಂ ಆಗಿರಬಹುದು ಅಥವಾ ಅಲ್ಲಿನ ಬಳ್ಳಾರಿ ಉಸ್ತುವಾರಿ ಸಚಿವರಾಗಿರಬಹುದು, ಇದರ ಬಗ್ಗೆ ಗಮನ ಕೊಡಬೇಕು. ಇಲ್ಲಿ ಏನ್ ಆಗ್ತಿದೆ ಅನ್ನೋದನ್ನ ತಿಳ್ಕೊಳ್ಬೇಕು. ಇದ್ರಿಂದ ಆಗ್ತಾ ಇರುವಂತಹ ಕೋಟಿ ಕೋಟಿ ನಷ್ಟ ಏನಿದೆ ಸರ್ಕಾರದ ಬೊಕ್ಕಸಕ್ಕೆ, ಅದನ್ನ ಸ್ಟಾಪ್ ಮಾಡಬೇಕು. ಯಾವುದೇ ಕ್ಷಣದಲ್ಲಿ ಕೂಡ ಈ ಕಿಂಗ್ ಪಿನ್ ಕೈಲಾಶನ್ನ ಅರೆಸ್ಟ್ ಮಾಡಿ ವಿಚಾರಣೆ ನಡೆಸುವಂತಹ ಸಾಧ್ಯತೆ ಕೂಡ ಇದೆ. ಎಫ್ಐಆರ್ ದೂರಿನ ಪ್ರತಿಯನ್ನ ಕೂಡ ಗಮನಿಸ್ತಾ ಇದ್ದೀವಿ. ಈಗಾಗಲೇ ಮೂರ್ ಮೂರು ಎಫ್ಐಆರ್ ಕೂಡ ದಾಖಲಾಗಿದೆ ಈ ಒಂದು ಪ್ರಕರಣದ ಸಂಬಂಧ.